ಬೇಲೂರು ಮತ್ತು ಹಳೇಬೀಡು ಇತಿಹಾಸ ಪರಿಚಯ. ಬೇಲೂರು ಮತ್ತು ಹಳೇಬೀಡು ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿ ನೆಲೆಸಿರುವ ಎರಡು ಪ್ರಮುಖ ಐತಿಹಾಸಿಕ ಸ್ಥಳಗಳಾಗಿವೆ. ಇವು ಹೊಯ್ಸಳ ಸಾಮ್ರಾಜ್ಯದಿಂದ ನಿರ್ಮಿತವಾದ ಶಿಲ್ಪಕಲೆಯ ದೇವಾಲಯಗಳಿಗೆ ಪ್ರಸಿದ್ಧವಾಗಿವೆ. ಈ ಎರಡು ಸ್ಥಳಗಳು ಹನ್ನೆರಡನೇ ಮತ್ತು ಹದಿಮೂರನೇ ಶತಮಾನದಲ್ಲಿ ಹೊಯ್ಸಳ ರಾಜವಂಶದ ರಾಜಧಾನಿಗಳಾಗಿದ್ದವು ಮತ್ತು ಅವುಗಳ ದೇವಾಲಯಗಳು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳಾಗಿ ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಘೋಷಿತವಾಗಿವೆ. ಈ ಲೇಖನದಲ್ಲಿ ಬೇಲೂರು ಮತ್ತು ಹಳೇಬೀಡಿನ ಇತಿಹಾಸವನ್ನು ಸಂಕ್ಷಿಪ್ತವಾಗಿ ಚರ್ಚಿಸಲಾಗಿದೆ. ಹೊಯ್ಸಳ ಸಾಮ್ರಾಜ್ಯದ ಉಗಮ. ಹೊಯ್ಸಳ ಸಾಮ್ರಾಜ್ಯವು ಕ್ರಿಶ ಹತ್ತನೇ ಶತಮಾನದಿಂದ ಹದಿನಾಲ್ಕನೇ ಶತಮಾನದವರೆಗೆ ಕರ್ನಾಟಕ, ತಮಿಳುನಾಡು ಮತ್ತು ಆಂಧ್ರಪ್ರದೇಶದ ಕೆಲವು ಭಾಗಗಳನ್ನು ಆಳಿತು. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಅಂಗಡಿ ಎಂಬ ಗ್ರಾಮವು ಹೊಯ್ಸಳರ ಮೂಲ ಸ್ಥಳವಾಗಿತ್ತು. ಒಂದು ಜನಪ್ರಿಯ ಕಥೆಯ ಪ್ರಕಾರ ಸಳ ಎಂಬ ವ್ಯಕ್ತಿಯೊಬ್ಬ ಸಿಂಹವನ್ನು ಕೊಂದ ಘಟನೆಯಿಂದ ಹೊಯ್ಸಳ ಎಂಬ ಹೆಸರು ಬಂದಿತು. ಇದರಲ್ಲಿ ಹೊಯ್ ಎಂದರೆ ಕೊಲ್ಲುವ ಮತ್ತು ಸಳ ಎಂದರೆ ಆ ವ್ಯಕ್ತಿಯ ಹೆಸರು. ಹೊಯ್ಸಳರು ಆರಂಭದಲ್ಲಿ ಚಾಲುಕ್ಯರ ಸಾಮಂತರಾಗಿದ್ದರು. ಆದರೆ ಹನ್ನೆರಡನೇ ಶತಮಾನದಲ್ಲಿ ರಾಜ ವಿಷ್ಣುವರ್ಧನನ ಆಳ್ವಿಕೆಯಲ್ಲಿ ಸ್ವತಂತ್ರ ರಾಜವಂಶವಾಗಿ ಉದಯಿಸಿದರು. ಬೇಲೂರು ಹೊಯ್ಸಳರ ಆರಂಭಿಕ ರಾಜಧಾನಿ. ಬೇಲೂರು ಯಗಚಿ ನದಿಯ ದಡದಲ್ಲಿರುವ ಒಂದು ಪಟ್ಟಣ ಹೊಯ್ಸಳರ ಆರಂಭಿಕ ರಾಜಧಾನಿಯಾಗಿತ್ತು. ಇದನ್ನು ಐತಿಹಾಸಿಕವಾಗಿ ವೇಲಾಪುರ, ವೇಲೂರು ಅಥವಾ ಬೇಲಾಪುರ ಎಂದು ಕರೆಯಲಾಗುತ್ತಿತ್ತು. ಬೇಲೂರಿನ ಚೆನ್ನಕೇಶವ ದೇವಾಲಯವು ಹನ್ನೊಂದು ಹದಿನೇಳರಲ್ಲಿ ರಾಜ ವಿಷ್ಣುವರ್ಧನನಿಂದ ನಿರ್ಮಿತವಾಯಿತು. ಈ ದೇವಾಲಯವು ವಿಷ್ಣುವಿಗೆ ಸಮರ್ಪಿತವಾಗಿದ್ದು ಕರ್ನಾಟಕ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದ ಒಂದು ಉತ್ತಮ ಉದಾಹರಣೆಯಾಗಿದೆ. ದೇವಾಲಯದ ನಿರ್ಮಾಣಕ್ಕೆ ಮೂರು ತಲೆಮಾರುಗಳು ಮತ್ತು ಒಂದು ನೂರು ಮೂರು ವರ್ಷಗಳು ತೆಗೆದುಕೊಂಡವು. ಇದರಲ್ಲಿ ಸಂಕೀರ್ಣವಾದ ಕೆತ್ತನೆಗಳು, ಶಿಲಾಬಾಲಿಕೆಯರ ಶಿಲ್ಪಗಳು ಮತ್ತು ಮಹಾಭಾರತ ಹಾಗೂ ರಾಮಾಯಣದ ಘಟನೆಗಳನ್ನು ಚಿತ್ರಿಸುವ ಫ್ರೈಜ್ಗಳು ಸೇರಿವೆ. ಈ ದೇವಾಲಯವು ತನ್ನ ಸೂಕ್ಷ್ಮವಾದ ಶಿಲ್ಪಕಲೆಯಿಂದ ಶಿಲಾಬಾಲಿಕೆಯರ ಬೇಲೂರು ಎಂದು ಪ್ರಸಿದ್ಧವಾಗಿದೆ. ಹಳೇಬೀಡು ಹೊಯ್ಸಳ ರಾಜಧಾನಿ. ಹಳೇಬೀಡು ಇದರ ಐತಿಹಾಸಿಕ ಹೆಸರು ದ್ವಾರಸಮುದ್ರ ಹನ್ನೊಂದನೇ ಶತಮಾನದಿಂದ ಹೊಯ್ಸಳ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಹನ್ನೆರಡನೇ ಶತಮಾನದಲ್ಲಿ ರಾಜ ವಿಷ್ಣುವರ್ಧನನ ಆದೇಶದ ಮೇರೆಗೆ ಮುಖ್ಯ ವಾಸ್ತುಶಿಲ್ಪಿ ಕೇತಮಾಲನಿಂದ ಹೊಯ್ಸಳೇಶ್ವರ ದೇವಾಲಯವನ್ನು ನಿರ್ಮಿಸಲಾಯಿತು. ಇದು ಶಿವನಿಗೆ ಸಮರ್ಪಿತವಾಗಿದೆ. ಈ ದೇವಾಲಯವು ತನ್ನ ಸಂಕೀರ್ಣವಾದ ಕೆತ್ತನೆಗಳಿಗೆ ಹೆಸರುವಾಸಿಯಾಗಿದೆ. ಇದರಲ್ಲಿ ಕುದುರೆಗಳು, ಆನೆಗಳು ಮತ್ತು ಸಿಂಹಗಳಂತಹ ಪ್ರಾಣಿಗಳ ಚಿತ್ರಣಗಳೂ ಸೇರಿವೆ. ಹದಿನಾಲ್ಕನೇ ಶತಮಾನದಲ್ಲಿ ದೆಹಲಿ ಸುಲ್ತಾನರ ಆಕ್ರಮಣದಿಂದಾಗಿ ಹಳೇಬೀಡು ಎರಡು ಬಾರಿ ಲೂಟಿಗೊಳಗಾಯಿತು ಮತ್ತು ನಾಶವಾಯಿತು. ಇದರಿಂದಾಗಿ ಹಳೇಬೀಡು ಹಳೆಯ ನಗರ ಎಂಬ ಹೆಸರು ಬಂದಿತು. ಶಿಲ್ಪಕಲೆ ಮತ್ತು ವಾಸ್ತುಶಿಲ್ಪ. ಬೇಲೂರು ಮತ್ತು ಹಳೇಬೀಡಿನ ದೇವಾಲಯಗಳು ಹೊಯ್ಸಳ ಶೈಲಿಯ ವಾಸ್ತುಶಿಲ್ಪಕ್ಕೆ ಒಂದು ಶ್ರೇಷ್ಠ ಉದಾಹರಣೆಯಾಗಿವೆ. ಇದು ದ್ರಾವಿಡ ಮತ್ತು ನಾಗರ ಶೈಲಿಗಳ ಮಿಶ್ರಣವಾಗಿದೆ. ಈ ದೇವಾಲಯಗಳು ಸಂಕೀರ್ಣವಾದ ಕೆತ್ತನೆಗಳಿಂದ ಕೂಡಿವೆ. ಇವುಗಳಲ್ಲಿ ದೇವತೆಗಳು, ಪುರಾಣದ ದೃಶ್ಯಗಳು ಮತ್ತು ಸಾಂಕೇತಿಕ ಚಿತ್ರಣಗಳು ಸೇರಿವೆ. ಬೇಲೂರಿನ ಚೆನ್ನಕೇಶವ ದೇವಾಲಯದ ಕಂಬಗಳು ಮತ್ತು ಗೋಡೆಗಳು ಮಹಾಭಾರತ ಮತ್ತು ರಾಮಾಯಣದ ಕಥೆಗಳನ್ನು ಚಿತ್ರಿಸುತ್ತವೆ. ಆದರೆ ಹಳೇಬೀಡಿನ ಹೊಯ್ಸಳೇಶ್ವರ ದೇವಾಲಯವು ಶಿವ, ವಿಷ್ಣು ಮತ್ತು ದೇವಿಯ ಒಂದು ಸಂಯೋಜಿತ ಚಿತ್ರಣವನ್ನು ಪ್ರದರ್ಶಿಸುತ್ತದೆ.
ಈ ಶಿಲ್ಪಗಳು ತಮ್ಮ ಸೂಕ್ಷ್ಮತೆ ಮತ್ತು ಕಲಾತ್ಮಕತೆಗೆ ಜಗತ್ತಿನಾದ್ಯಂತ ಮನ್ನಣೆ ಪಡೆದಿವೆ. ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಬೇಲೂರು, ಹಳೇಬೀಡು ಮತ್ತು ಸೋಮನಾಥಪುರದ ಹೊಯ್ಸಳ ದೇವಾಲಯಗಳನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳಾಗಿ ಘೋಷಿಸಲಾಯಿತು. ಈ ಗುರುತಿಸುವಿಕೆಯು ಈ ದೇವಾಲಯಗಳ ಐತಿಹಾಸಿಕ ಮತ್ತು ಕಲಾತ್ಮಕ ಮೌಲ್ಯವನ್ನು ಒಪ್ಪಿಕೊಂಡಿದೆ. ಯುನೆಸ್ಕೋ ತಂಡದ ತಜ್ಞರು ಈ ದೇವಾಲಯಗಳ ಶಿಲ್ಪಕಲೆ, ಇತಿಹಾಸ ಮತ್ತು ವಾಸ್ತುಶಿಲ್ಪದ ವೈಶಿಷ್ಟ್ಯತೆಯನ್ನು ಪರಿಶೀಲಿಸಿದರು ಮತ್ತು ಈ ಸ್ಥಳಗಳನ್ನು ವಿಶ್ವಮಟ್ಟದಲ್ಲಿ ಗುರುತಿಸಲು ಸೂಚಿಸಿದರು. ಈ ಗುರುತಿಸುವಿಕೆಯು ಪ್ರವಾಸೋದ್ಯಮವನ್ನು ಉತ್ತೇಜಿಸಿದೆ ಮತ್ತು ಸ್ಥಳೀಯ ಆರ್ಥಿಕತೆಗೆ ಉಪಯೋಗವಾಗಿದೆ. ಪ್ರವಾಸೋದ್ಯಮ ಮತ್ತು ಮೂಲಸೌಕರ್ಯ ಬೇಲೂರು ಮತ್ತು ಹಳೇಬೀಡು ಜಗತ್ತಿನಾದ್ಯಂತದಿಂದ ಲಕ್ಷಾಂತರ ಪ್ರವಾಸಿಗರನ್ನು ಆಕರ್ಷಿಸುತ್ತವೆ. ಬೇಲೂರು ಬೆಂಗಳೂರಿನಿಂದ ಇನ್ನೂರ ಇಪ್ಪತ್ತೆರಡು ಕಿಮೀ ಮತ್ತು ಹಾಸನದಿಂದ ಮೂವತ್ತೆಂಟು ಕಿಮೀ ದೂರದಲ್ಲಿದೆ, ಆದರೆ ಹಳೇಬೀಡು ಹಾಸನದಿಂದ ಮೂವತ್ಮೂರು ಕಿಮೀ ದೂರದಲ್ಲಿದೆ. ಈ ಸ್ಥಳಗಳಿಗೆ ರಸ್ತೆ ಮತ್ತು ರೈಲು ಮೂಲಕ ಉತ್ತಮ ಸಂಪರ್ಕವಿದೆ. ಬಾಣಾವರ ಮತ್ತು ಅರಸೀಕೆರೆಯಂತಹ ರೈಲು ನಿಲ್ದಾಣಗಳು ಹತ್ತಿರದಲ್ಲಿವೆ. ದೇವಾಲಯ ಸಂಕೀರ್ಣಗಳು ಬೆಳಿಗ್ಗೆ ಆರೂವರೆರಿಂದ ರಾತ್ರಿ ಒಂಬತ್ತರವರೆಗೆ ತೆರೆದಿರುತ್ತವೆ ಮತ್ತು ಐಎಸ್ಐ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ನಿರ್ವಹಿಸುವ ವಸ್ತು ಸಂಗ್ರಹಾಲಯವು ಒಂದೂವರೆ ಸಾವಿರಕ್ಕೂ ಹೆಚ್ಚು ಹೊಯ್ಸಳ ಯುಗದ ಕಲಾಕೃತಿಗಳನ್ನು ಹೊಂದಿದೆ. ಇತರ ದೇವಾಲಯಗಳು ಮತ್ತು ಆಕರ್ಷಣೆಗಳು ಹೊಯ್ಸಳೇಶ್ವರ ದೇವಾಲಯದ ಜೊತೆಗೆ ಹಳೇಬೀಡು ಕೇದಾರೇಶ್ವರ ದೇವಾಲಯ ಮತ್ತು ಜೈನ ದೇವಾಲಯಗಳಿಗೆ ಕೂಡ ಹೆಸರುವಾಸಿಯಾಗಿದೆ. ಬೇಲೂರಿನಲ್ಲಿ ಗಣಪತಿ, ವಿಷ್ಣು ಮತ್ತು ಆಂಜನೇಯನ ವಿಗ್ರಹಗಳನ್ನು ಒಳಗೊಂಡ ಶಾಸನ ಕಂಬಕಲ್ಲುಗಳಿವೆ. ಇವು ದೇವಾಲಯದ ಇತಿಹಾಸ ಮತ್ತು ಶಿಲ್ಪಿಗಳ ಬಗ್ಗೆ ಮಾಹಿತಿಯನ್ನು ಒದಗಿಸುತ್ತವೆ. ಆರ್ಥಿಕತೆ ಮತ್ತು ಆಧುನಿಕ ಅಭಿವೃದ್ಧಿ ಬೇಲೂರು ಮತ್ತು ಹಳೇಬೀಡು ಸ್ಥಳೀಯ ಆರ್ಥಿಕತೆಯಲ್ಲಿ ಪ್ರವಾಸೋದ್ಯಮವು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಈ ಪ್ರದೇಶಗಳಲ್ಲಿ ಅವರೆಕಾಯಿ, ಶುಂಠಿ, ಅರಿಶಿನ, ಅಡಿಕೆ ಮತ್ತು ಏಲಕ್ಕಿಯಂತಹ ಬೆಳೆಗಳು ಬೆಳೆಯಲಾಗುತ್ತವೆ. ಎರಡು ಸಾವಿರ ಹದಿನೆಂಟರಲ್ಲಿ ರಾಜ್ಯ ಸರ್ಕಾರವು ಮೂವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ರಸ್ತೆ ಅಗಲೀಕರಣ, ಉದ್ಯಾನವನಗಳು, ವಸತಿಗೃಹಗಳು ಮತ್ತು ವಸ್ತು ಸಂಗ್ರಹಾಲಯಗಳಂತಹ ಮೂಲಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಲು ಯೋಜನೆಯನ್ನು ಘೋಷಿಸಿತು. ತೀರ್ಮಾನ ಬೇಲೂರು ಮತ್ತು ಹಳೇಬೀಡು ಹೊಯ್ಸಳ ಸಾಮ್ರಾಜ್ಯದ ಸಾಂಸ್ಕೃತಿಕ ಮತ್ತು ಕಲಾತ್ಮಕ ಪರಂಪರೆಯ ಸಾಕ್ಷಿಗಳಾಗಿವೆ. ಚೆನ್ನಕೇಶವ ಮತ್ತು ಹೊಯ್ಸಳೇಶ್ವರ ದೇವಾಲಯಗಳ ಸೂಕ್ಷ್ಮವಾದ ಕೆತ್ತನೆಗಳು ಮತ್ತು ವಾಸ್ತುಶಿಲ್ಪವು ಇಂದಿಗೂ ಜಗತ್ತಿನಾದ್ಯಂತದ ಇತಿಹಾಸಕಾರರನ್ನು ಮತ್ತು ಪ್ರವಾಸಿಗರನ್ನು ಆಕರ್ಷಿಸುತ್ತಿವೆ. ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳಾಗಿ ಗುರುತಿಸಲ್ಪಟ್ಟಿರುವ ಈ ಸ್ಥಳಗಳು ಕರ್ನಾಟಕದ ಐತಿಹಾಸಿಕ ಗೌರವವನ್ನು ಎತ್ತಿ ಹಿಡಿಯುತ್ತವೆ.